ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತಮಿಳ್ನಾಡು ಸ್ಟೈಲ್ ಬೋಂಡಾನ ತುಂಬಾ ರುಚಿಕರವಾಗಿ ಈಸಿಯಾಗಿ ಮಾಡ್ಕೊಂಬಿಡೋಣ. ಮೊದಲಿಗೆ ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಇದೊಂದು ಅರ್ಧ ಕಿಲೋ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ನೀರು ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಈ ರೀತಿ ಬಿಡಿಸೋಣ. ಈರುಳ್ಳಿ ಎಲ್ಲ ಒಂದಾಗಿರುತ್ತೆ ನೋಡಿ, ಸಪ್ರೇಟ್ ಮಾಡೋದು. ಈ ರೀತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಆಗ ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ಫ್ಲೇವರ್ ಎಲ್ಲ ಹೊರಗಡೆ ಬರುತ್ತೆ. ಒಂದೆರಡು ನಿಮಿಷ ಚೆನ್ನಾಗೆ ಈ ರೀತಿ ಕಿವುಚ್ಕೊಂಬಿಡೋಣ. ಇವಾಗ ಗೊಜ್ಜುಗೆಲ್ಲ ಯಾವ ರೀತಿ ಕಿವುಚ್ತೀವಲ್ಲ ಆ ರೀತಿ. ಈಗ ಕಡಲೆ ಹಿಟ್ಟನ್ನ ಹಾಕ್ಕೊತಿದ್ದೀವಿ. ಇದು ಆ್ಯಕ್ಚುಲಿ ನಾನು ಮಾಡ್ತಿಲ್ಲ, ನಮ್ಮ ಮನೆ ಕೆಳಗಡೆ ಮನೆ ಅಕ್ಕ ಮಾಡ್ತಿದ್ದೆ. ಅವ್ರ ಮನೆಯಲ್ಲಿ ಮಾಡಿದರು, ಸೊ ಚೆನ್ನಾಗಿತ್ತು. ಹಾಗಾಗಿ ನಾನು ಬನ್ನಿ ಅಕ್ಕ ಒಂದು ಸ್ವಲ್ಪ ಎಲ್ಲ ಹಿಟ್ಟನ್ನ ಮಿಕ್ಸ್ ಮಾಡಿಕೊಡಿ ಅಂತ ಹೇಳಿ ಕರೆಸಿ ಮಾಡಿಸ್ತಾ ಇದ್ದೀನಿ. ಬೋಂಡಕ್ಕೆ ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದು ಸಾದಾ ಕಡಲೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಬಿಡೋಣ ಈಗ.
ಇಲ್ಲಾಂದರೆ ಗಟ್ಟಿಗೆ ಆಗ್ಬಿಡುತ್ತೆ.
ಹಾಂ, ಇಲ್ಲಾಂದರೆ ಮೃದುವಾಗಿ ಬರೋದಿಲ್ಲ, ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಮಾಮೂಲಿ ನಾವು ಇಡ್ಲಿ ದೋಸೆಗೆ ಹಾಕ್ತೀವಲ್ಲ ಸೋಡಾ, ಅದೇ ಸೋಡಾ. ಬಾಣಲೆನಲ್ಲಿ ಎಣ್ಣೆ ಇಟ್ಟಿದ್ದೀವಿ ಈಗ. ಇದು ಬೆಳಗ್ಗೆ ನಾನು ತಾನಿಯಾಗೆ ಗೋಬಿ ಮಂಚೂರಿ ಮಾಡಿದ್ದೆ, ಅದೇ ಎಣ್ಣೆನ ಈಗ ಇಟ್ಟಿದ್ದೀವಿ. ಈಗ ಸ್ವಲ್ಪ ಬಿಸಿ ಆಗಿದೆಯಾ ಅಂತ ನೋಡ್ಕೊಬಿಡೋಣ.
ಇನ್ನು ಸ್ವಲ್ಪ ಆಗಬೇಕು.
ಹಾಂ, ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ಹ್ಞೂ, ಹಾಂ, ಈಗ ಮಾಮೂಲಿ ರಫಾಗೆ ಒಂದು ಸ್ವಲ್ಪ ಹಿಟ್ಟನ್ನ ಎತ್ತಿ ಹಾಗೆ ಬೋಂಡ ಥರ ಹಾಕೊಂಬಿಡೋಣ. ಹಿಟ್ಟು ತುಂಬ ನೀರಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಮೀಡಿಯಮಾಗೆ ಹಿಟ್ಟನ್ನ ಕಲಿಸ್ಕೊಂಡಿದ್ದೀವಿ ನೋಡಿ. ಈಗ ನೊರೆ ಎಲ್ಲ ಕಮ್ಮಿ ಆಗಲಿ. ನೊರೆ ಎಲ್ಲ ಕಮ್ಮಿ ಆಗ್ತಿದ್ದಂಗೆ ಗರಿ ಗರಿಯಾಗಿ ಇರೋವಂಥ ಬೋಂಡ ರೆಡಿ ಆಗೋಗುತ್ತೆ. ನೋಡ್ಬೋದು, ನೊರೆ ಕಮ್ಮಿ ಆಯಿತು. ಈಗ ಈ ರೀತಿ ಟರ್ನ್ ಮಾಡ್ಕೊಂಬಿಡೋಣ ಒಂದೊಂದೇ. ಸಖತ್ತು ಸಾಫ್ಟಾಗಿ ಹಾಗೆ ಗರಿ ಗರಿಯಾಗಿರುತ್ತೆ. ಒಳಗಡೆ ಸಾಫ್ಟ್ ಇರುತ್ತೆ, ಮೇಲೆ ಗರಿ ಗರಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಬೋಂಡ. ಆಲ್ರೆಡಿ ಟೇಸ್ಟ್ ಮಾಡಿ ತಿರ್ಗಾ ಅದನ್ನು ಮಾಡ್ತಿರೋದು.
வந்து சாப்பாடு சேர்த்து தான்.
ನೋಡ್ಬೋದು ನೋಡ್ಬೋದು ಗರಿ ಗರಿ ಆಗಿರೋಂಥ ಬೋಂಡಗಳು ರೆಡಿ ಆಗಿದೆ. ಗೋಲ್ಡನ್ ಕಲರ್ಗೆ ಟರ್ನ್ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ಗೆ. ಈಗ ಎತ್ತಿ ಸಪ್ರೇಟಾಗಿ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ಇನ್ನೊಂದು ಬ್ಯಾಚು ಹಾಕೊಂಬಿಡೋಣ.
அப்படியே நான் சாப்பாடு சேர்த்து பொடி சேர்த்து நான் வச்சிருந்தேன்.
ನೋಡಿ, ಗರಿ ಗರಿ ಆಗಿರೋದ ಅಂತ ಬೋಂಡಗಳು.
உஜி போ.
ஐயோ.
அமைதியா இரு.
ಇನ್ನೊಂದು ಬ್ಯಾಚು ಹಾಗೆ ಎಲ್ಲನೂ ಬೋಂಡಗಳನ್ನ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೋಂಡಗಳನ್ನ ಮಾಡ್ಕೋಬೋದು ಅಂತ ಹೇಳಿ. ನೀವು ಮನೆಯಲ್ಲಿ ತಿಳಿ ಸಾರು, ರಸ, ಅನ್ನ ಎಲ್ಲ ಮಾಡಿದಾಗ ಅಥವಾ ಸ್ನ್ಯಾಕ್ಸ್ ಟೈಮ್ಗೆ ಮಕ್ಕಳಿಗೆ ಮಾಡಿ ಆರಾಮ್ಸೆ ಕೊಡ್ಬೋದು. ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈಸಿ ರೆಸಿಪೀಸ್ಗೆ ಹಾಗೆ ರುಚಿಕರವಾದಂಥ ರೆಸಿಪೀಸ್ಗೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.
Thank you.
நீ கம்முன்னு இல்லைம்மா. அவன் என்ன பண்ண பைத்தமா புத்தி இல்லாத என்ன பொண்ணு மாதிரி பண்ணுமா? கரெக்டாக இருக்குதா? ஏம்மா மேலே போயிட்டீங்க? நான் எங்கள் அப்பா.